ಅದ್ರ ಜೊತೆಗೆ ಇನ್ನೊಂದು ಪ್ರೀತಿನೂ ಸಿಕ್ಕಿದೆ ಅವನಿಗೆ.
ಏನೋ ಅವನು
ತಾಯಿ ಪ್ರೀತಿ ಸಿಕ್ಕಿದೆ.
ಕೊಟ್ಟಿದ್ದಾರಣ್ಣ.
ಕೊಟ್ಟಿದ್ದಾರೆ. ಗ್ರೀನ್ ಸಿಗ್ನಲ್ ಅಲ್ಲ, ಆರ್ ಆರ್ ಸಿಗ್ನಲ್ ಬಂದ್ಬಿಟ್ಟಿದೆ ಒಂದೊಂದ್ಸರಿ.
ಅವ್ರು ಹೇಳ್ಬೇಕು.
ಹೇಳ್ದೆ, ಫುಲ್ ಹೇಳ್ತಾನೆ.
ಎಲ್ಲ ನೀನೇ ಹೇಳ್ತಾ ಇದ್ದಿಲ್ಲ.
ನೀವ್ ಹೇಳ್ಬೇಕು.
ಎಲ್ಲ ತುಕಾಲಿ ಅವ್ರು ಹೇಳ್ತಾರಲ್ಲ, ನಿನ್ ಬಾಯಲ್ಲಿ ಒಂಚೂರು ಬರ್ಲಿ.
ಅಂದ್ರೆ ವಿಶೇಷ ಮದ್ವೆ ಆಗಿ ಅವನು ಹೊಂಡಕ್ ಬಿದ್ದ, ಇವನು ಬೀಳ್ಸೋ ಪ್ಲಾನ್ ಎಲ್ಲ ಅವನಿಗೆ.
ಏಯ್, ನಾನು ಹೊಂಡಕ್ಕೆ ಬಿದ್ದಿಲ್ಲ, ಪ್ರಪಾತಕ್ಕೆ ಬಿದ್ದಿರೋದು. ತಪ್ಪು ನೀವು ಮಾತಾಡ್ತಾ ಇರೋದು.
ಮನೆಗೆ ಹೋದ್ಮೇಲೆ ಇದೆ.
ನರ್ಕ ಮದುವೆ ಅನ್ನೋದು ನರ್ಕ. ಇನ್ನೊಂದ್ 2 ದಿನ ಚಿಕ್ಕ ವಯಸ್ಸು ಎಂಜಾಯ್ ಮಾಡ್ಬಿಟ್ಟು ಆಮೇಲೆ ಮಾಡ್ಕೊ. ನಾವ್ ಅನುಭವಿಸ್ತಾ ಇದ್ದೀರಿ ಅವ್ರು.
ಇಲ್ಲ, ಇವರೆಲ್ಲ ಹೇಳ್ತಾರೆ ನಮ್ಮ ಮದ್ವೆ ಆಗುತ್ತ.
ನರ್ಕ.
ಇಲ್ಲ.
ನರ್ಕ ಇಲ್ಲ ಅಂದ್ರೆ ಇಲ್ಲೇ ಇರುತ್ತೆ.
ಬೇರೆ ಹೇಳಿದ್ರಲ್ಲ, ಅವ್ರು ಕೇಳಿ ಅನುಭವಿಸ್ತವ್ರೆ ಅಂದ್ರೆ ಬಿಡಿ ಮನೆಗೆ.
ಇವನು ಹೆಂಗೋ ತಂದಿದ್ದು, ಅನುಭವಿಸ್ತಾರೆ ಅಂತ ಇಳಿಸ್ಬಿಟ್ರಿ ಇವ್ರು.
ಅಲ್ಲ, ಮಾಡ್ಕೊಳ್ಳಿ, ಆ ಹುಡುಗಿನೇ ಮಾಡ್ಕೊಳ್ಳಿ, ಇನ್ನೊಂದ್ 2-3 ವರ್ಷ ಲೇಟ್ ಏನ್ ಬೇಕು, ಏನ್ ಬೇಕು ಎಲ್ಲ ಮಜಾ ಮಾಡ್ಬಿಟ್ಟು ಫೈನಲ್ ಮದ್ವೆ ಆದ್ರೆ ಎಲ್ಲ ಮುಗಿಸ್ಬಿಟ್ಟು ಬಿಟ್ಬಿಡ್ಬೇಕು.
ಲವ್ ಮಾಡ್ಲಿ ಅಂತ.
ನೀವ್ ಹಿಂಗೆ ಹೇಳಿದ್ರೆ ಮಜಾ ಮಾಡು ಅಂದ್ರೆ ಅವ್ರೇನೋ ಬೇರೆ.
ಏ ಅಲ್ಲಪ್ಪ, ಓಡಾಡೋದು ಹುಡುಗರ ಜೊತೆ, ತಿನ್ನೋದು, ಇದ್ ಮಾಡೋದು, ಆ ತರ ಬೇರೆ ತರ ಅಲ್ಲ.
ಅಂತಂದ್ರೆ ಸೀರಿಯಸ್ ಆಗಿ ಲವ್ ಮಾಡ್ತಾ ಇದ್ದಾನೆ, ನನ್ನ ಹತ್ರ ಹೇಳ್ಕೊಂಡಿದ್ದ. ಒಳ್ಳೇದಾಗ್ಲಿ ಅಷ್ಟೇ.
ಕರೆಕ್ಟ್.
ಹೇಳ್ಕೊಂಡು
ಯಾವಾಗ ಹೇಳ್ಕೊಂಡ್ರಣ್ಣ, ಹೆಂಗೆ
ಅವಾಗ ಅವಾಗ ಫೋನ್ ಮಾಡ್ತಾ ಇರ್ತಾರೆ, ಅವಾಗ ಹೇಳ್ಕೊಂತ ಇರ್ತೀನಿ. ಕಾಮಿಡಿ ಹೇಳಿರೋದನ್ನ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅವರು ಅಷ್ಟೇ.
ಅಂದ್ರೆ ಇಷ್ಟು ಗಂಟೆ ನನ್ನ ಹತ್ರ ಕಾಮಿಡಿ ಮಾಡಿದ್ಯಾ?
ಓ. ಆ ಥರದ್ದೆಲ್ಲ ಏನೂ ಇಲ್ಲ. ಆ ಥರದ್ದೆಲ್ಲ ಆದಾಗ ನಿಜವಾಗ್ಲೂ ಅನೌನ್ಸ್ ಮಾಡ್ತೀವಿ. ಎಲ್ಲರೂ ಮದುವೆ ಆಗಲೇಬೇಕು. ಅದೇ ರೀತಿ ಪ್ರತಿಯೊಬ್ಬರು, ಇವಾಗ ನಾವು ಹೋಗಿ ಭರ್ಜರಿ ಬ್ಯಾಚುಲರ್ಸ್ ಅಂದ್ಬಿಟ್ಟು ಪ್ರತಿಯೊಬ್ಬರು ಬ್ಯಾಚುಲರ್ಸ್ ಇದ್ದಿದ್ದು. ಮುಂದಿನ ಸ್ಪೋಟಲ್ಲಿ ಎಲ್ಲ ಅನೌನ್ಸ್ಮೆಂಟ್ ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ.
ಇದೇ ಹಿಂದೆ ಫೈನಲ್ಸ್ ನಂತರ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರಿ. ಫೈನಲ್ಸ್ ಮುಗೀತು, ಇನ್ನೂ ಏನೋ ಅನೌನ್ಸ್ಮೆಂಟ್.
ಏನ್ ಅನೌನ್ಸ್ಮೆಂಟ್ ಹೇಳಿ?
ಅವ್ರ ಲವ್ ವಿಚಾರದ ಬಗ್ಗೆನೇ ಅನೌನ್ಸ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ರು.
ಇವಾಗ ಕೊಡ್ತಾವನಲ್ಲ ಈಗ.
ಕಂಪ್ಲೀಟ್ ಆಗಿ ಕ್ಲಾರಿಟಿ ಕೊಡ್ತಿಲ್ವಲ್ಲ.
ಅಣ್ಣ, ಇದನ್ನ ಹೋಗಿ 10 ಜನಕ್ಕೂ ಕೇಳ್ಬೇಕು ನೀನು. ನಾನು ಒಬ್ಬನಿಗೆ ಕೇಳಿದ್ರೆ ಅದು ನನ್ನ ಒಬ್ಬನ ಮೇಲೆ
ಗೆದ್ದಿರೋದು ನೀವು.
ಅಣ್ಣ, ಗೆದ್ದಿರೋದು ನಾನೇ.
ಸರ್, ಲವ್ ಆಗೋದು ಒಬ್ರಿಗೆ, ನೀವು ಒಬ್ಬರ ಮೇಲೆ ಲವ್ ಇರೋದು ಯಾರು?
ಹ್ಞೂ ಅಣ್ಣ, ಲವ್ ಮಾಡಿದ್ರೆ ಒಬ್ರ ಮೇಲೆ ಲವ್ ಆಗೋದು, 10 ಜನ ಲವ್ ಮಾಡೋದು.
ಇವಾಗ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋ ಜೋಡಿ ನಿಮ್ದು. ಲಾಸ್ಟ್ ಟೈಮ್ ಕೇಳಿದಾಗ ನೀವು ಹೇಳಿದ್ರಿ, ಫೈನಲ್ಸ್ ಎಲ್ಲ ಆದ್ಮೇಲೆ ನಾನು ಕ್ಲಾರಿಟಿ ಕೊಡ್ತೀನಿ ಅಂತ. ಇವಾಗ ಕೊಡಿ.
ಅದೇ ಅಣ್ಣ, ಕ್ಲಾರಿಟಿ ಹೇಳಿದ್ದೀನಲ್ಲ, ನಾವಿಬ್ರು ಒಳ್ಳೆ ಫ್ರೆಂಡ್ಸು. ಟೈಮ್ ಬಂದಾಗ ಎಲ್ಲ ಅನೌನ್ಸ್ ಮಾಡ್ತೀವಿ.
ಅಂದ್ರೆ ಪ್ರೀತಿ ಹುಟ್ಟೋದು ಯಾವಾಗ್ಲೂ.
ಅನೌನ್ಸ್ ಮಾಡ್ತೀವಿ ಅಂದ್ರೆ ಇಬ್ರು ಇಬ್ರು ಅನೌನ್ಸ್ ಮಾಡ್ತೀರಾ?
ಅಲ್ಲ ಬಾಬಾ.
ಕ್ಲಾರಿಟಿ ಸಿಗಲಿಲ್ಲ.
ನಾನು ಅನೌನ್ಸ್ ಮಾಡ್ತೀನಿ.
ಟೈಮ್ ಬಂದಾಗ ನಾವು
ಅದೇ ನಾನು ಅನೌನ್ಸ್ ಮಾಡ್ತೀನಿ.
ಇನ್ನೊಂದು ಏನಪ್ಪಾ ಅಂದ್ರೆ, ನೆಕ್ಸ್ಟ್ ಶಾಖೆಗೆ, ನೆಕ್ಸ್ಟ್ ಬ್ರಾಂಚ್ಗೆ, ಬ್ರೋಝೋನ್ ನೆಕ್ಸ್ಟ್ ಬ್ರಾಂಚ್ಗೆ ರಮೋಲಾ ವಿತ್ ರಕ್ಷಕ್ ಇಬ್ರು ಬರ್ತಾರೆ. ಅವಾಗ ಕುತ್ಕೊಂಡು ಕೇಳೋಣ. ರಮೋಲನ ನಾನೇ ಕರ್ಸ್ಕೋತೀನಿ. ಅಲ್ಲ, ಇವ್ರಿಗೆ ಇವ್ರಿಗೆ.
ನೀವ್ ಯಾಕೆ ಅಣ್ಣ ಕರ್ಸ್ಕೊತೀರಾ?
ಏ, ಶಾಪ್ ಓಪನ್ ಐತೆ ಅಂತ ಹೇಳು.
ಹಂಗೆ ಹೇಳು ಫಸ್ಟ್.
ಅಣ್ಣ, ಇಲ್ಲೇನು ಮಾತಾಡಿದ್ರು ತಪ್ಪಣ್ಣ, ಎಲ್ಲೆಲ್ಲೋ ತಿರುಗಿ.
ಅಲ್ಲ ಅಲ್ಲ ಅಲ್ಲ, ಹಂಗಲ್ಲ,
ಮಾತಾಡೋದೇ ತಪ್ಪು.
ಇದ್ರದ್ದೆಲ್ಲ ಪ್ರಭಾವ ಏನು ಗೊತ್ತಾ? ಇದ್ರದ್ದೆಲ್ಲ ಪ್ರಭಾವ ಏನು ಗೊತ್ತಾ? ಅಣ್ಣನ ಹೋಟ್ಲಲ್ಲಿ ಬಿರಿಯಾನಿ ತಿನ್ಕೊಂಡ್ಬಂದ್ಬಿಟ್ಟವ್ರು ಇವಾಗ, ಮಟನ್ ಬಿರಿಯಾನಿ. ಇದ್ರದ್ದೆಲ್ಲ ಪ್ರಭಾವ ಅದೇ, ಮೇನ್ ಎಫೆಕ್ಟ್ ಬೀಳ್ತಿರೋದೇ ಅದು. ಸಣ್ಣ ಬಿರಿಯಾನಿ ತಿನ್ಕೊಂಡ್ಬಂದ್ಬಿಟ್ಟವ್ರು ಎಲ್ರು.
ಬಿರಿಯಾನಿ ಚೆನ್ನಾಗಿದೆ, ಸೂಪರ್ ಆಗಿದೆ ಅಣ್ಣ.
ಸೂಪರ್.
ಬಿರಿಯಾನಿ ತುಂಬಾ ಚೆನ್ನಾಗಿದೆ.
ಅದು ಹೇಳ್ದೆ ನಾವು ಲೋಕ ಇದ್ದ ಈ ತರ ಬಂದದ್ದು ಅಂತ.
ಹಲೋ ಸಂತೋಷ್, ರಮೋಲತ ಇದ್ರಿ ಅಲ್ಲೇ ಬಿರಿಯಾನಿ ತುಪ್ಕೊಡೋದ್ರಲ್ಲ.
ಸುಮ್ನೆ ಯಾಕ್ ಬೇಕಪ್ಪ, ಏನ್ ಮಾತಾಡೋದು ತಪ್ಪು ಅಂತ.
ಇಲ್ಲ ಇಲ್ಲ, ಏನ್ ಮಾತಾಡೋದು ತಪ್ಪಲ್ಲ, ನೀನ್ ಮಾತಾಡ್ತಾ ಇರೋದೇ ತಪ್ಪು.
ಪ್ರಪಂಚದಲ್ಲಿ ಅಣ್ಣ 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 ಅಣ್ಣ, ನಿಂದ ಅಮ್ಮ ಅಂತಿದ್ದೊಂದು ಕೇಳಿಸ್ಕೊಳ್ಳೋಣ. ಪ್ರಪಂಚದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ಒಂದು ಸುಳ್ಳು ಹೇಳ್ಕೊಂಡು ಬದುಕ್ತಾವನೆ ಅಂದ್ರೆ ಅದು ಚಂದ್ರಪ್ರಭಾ ಮಾತ್ರ. ಅವನ ಜೂಮ್ ಮಾಡಿ, ಅದೇನ್ ಸುಳ್ಳು ಅದೇನ್ ನಿಜ ಅವನೇ ಕೇಳಿ ಹೇಳು ಈಗ. ಹೇಳು.
ನಾನ್ ಸುಳ್ಳು ಹೇಳ್ತಾ ಇದ್ದಾನ?
ಇಲ್ಲ, ನಿಜ ಹೇಳ್ತಾ ಇದೀಯ.
ಇಬ್ರು ಕಲ್ಲು ಹಿಡ್ಕೊಂಡ್ಬಿಟ್ಟಿದ್ರಿ, ಅವನ್ ಕಾಲ್ ಮೇಲೆ ನೀನು, ನಿನ್ ಕಾಲ್ ಮೇಲೆ ಅವನು, ಎತ್ತಾಕೊಂಡ್ ಎತ್ತಾಕೊಂಡ್ ಸಾಯಿರಿ.
ಅಲ್ಲ, ಈ ಕಲ್ ಮೇಲೆ ಕಲ್ಲು ಎತ್ತಾಕಿದೆ, ಇಲ್ಗೂ ಎತ್ತಾಕ್ಬಿಡತ್ತೆ ನಡೀತೈತೆ.
ಕಲ್ಲು ಮೇಲಲ್ಲ, ಕಾಲ್ ಮೇಲೆ. ಈ ಕಲ್ ಮೇಲೆ ಕಲ್ಲು ಎತ್ತಾಕಿದ್ಯಾ ಅಂದ್ರೆ?